ಹಳ್ಳಿಯ ಸುಬೇದಾರ್ ನೆನೆಸಿಕೊಂಡಿರುವ ನನ್ನ ಅಣ್ಣ ದೇಸಾಯಿ ಗೌಡನ ಎದುರು ನಿಂತು ಮಾತನಾಡ್ತೀಯನೋ? ಯಾರೋ ನೀನು ಕತ್ತೆ.
ಕತ್ತೆ ನಾನಲ್ಲೇ, ಕರಿ ಮೊಸರದ ಕಮಂಗಿ ಹೆಣ್ಣೆ. ಕುರಿ ಕಾಯುವ ಹುಮ್ಮ ನಾನಲ್ಲೇ, ಬಡಿವಾರ ಬಣ್ಣದ ಹೆಣ್ಣೆ. ಸೊಕ್ಕಿನಿಂದ ಮಾತಾಡುತ್ತಿರುವ ನೀನೊಂದು ಹೆಣ್ಣಲ್ಲ, ಒಂದು ಹೆಮ್ಮಾರಿ.
ಲೇ ಜಮದಗ್ನಿ, ಹೂವಾಗಿ ಅರಳಿ ನಿಂತ ಈ ನನ್ನ ಭಾವ ಸತಿಯಾಗಬೇಕಾದ ಈ ರೇಣುಕಾಳಿಗೆ ಹೆಚ್ಚಾಗಿ ಮಾತನಾಡಿದರೆ ಈ ಪಾಟೀಲಿನ ಹಾವಾಗಿ ಕಚ್ಚಿ ಕಚ್ಚಿ ತಿನ್ನುತ್ತಾನೆ ನಿನ್ನ ಈ ಗಾಢವಾದ ದೇಹವನ್ನು.
ಹರಿದ ಹೆಣ್ಣಿನ ಮುಂದೆ ಜಂಬ ಕೊಚ್ಕೋಬೇಡ ಹೇಳಿ ಮಗನ ಪಾಟೀಲ. ಈ ದೇಹ ಉಳಿಸಲಕ್ಕೂ ನಿನಗೂ ಸಾಧ್ಯ ಇಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏಯ್, ಮುಚ್ಚೋ ಬಾಯಿ ಬಡಬಿಕಾರಿ. ಇನ್ನೊಂದು ಸಾರಿ ಹದ್ದು ಮೀರಿ ಮಾತನಾಡಿದ್ದೆ ಆದ್ರೆ ನಿನ್ನ ಹೆಣ ಹದ್ದು ನಾಯಿ ನರಿಗೆ ಆಹಾರವಾಗುತ್ತದೆ. ಎಚ್ಚರದಿಂದ ಮಾತನಾಡು.
ಎಚ್ಚರ ತಪ್ಪಿ ಸೋಣನಂತೆ ಮಾತನಾಡುವ ಬಡಿವಾರದ ಬಣ್ಣದ ಹೆಣ್ಣೆ, ಹಣದ ಹಬ್ಬದಲ್ಲಿ ಮೆರೆಯುತ್ತಿರುವ ಈ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನನ್ನ ವರಲಕ್ಷ್ಮಿ ಬೆರೆಯ ನಷ್ಟವನ್ನು ಕೊಡಲು ಹೇಳು. ಅಂದಾಗ ತಿಳಿದಿದೆ ನೀ ಒಂದು ಹೆಣ್ಣೆನ್ನುವುದು. ಹೆಣ್ಣೆನ್ನುವಲ್ಲ, ಒಂದು ಹೆಮ್ಮಾರಿ.
ಒಂದು ವೇಳೆ ನಮ್ಮಣ್ಣನಿಗೆ ಬುದ್ಧಿ ಹೇಳಿ ನಿನಗಾದ ಬೆಳೆ ನಷ್ಟ ಕೊಡಿಸದೇ ಇದ್ರೆ?
ನನಗಾದ ಬೆಳೆ ನಷ್ಟ ಕೊಡದಿದ್ದರೆ ನಿಮ್ಮಿಬ್ಬರು ಅಣ್ಣ ತಂಗಿಗಳನ್ನು ನನ್ನ ಕಾಲ್ಮರಿ ಕೆಳಗೆ ಹಾಕಿ ಕಾಲ್ ತುಳಿದು ಬಿಡ್ತೀನಿ ಮತ್ತೀರ.
ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರ ಲಕ್ಷ್ಮಿ ಹತ್ಯೆ ಬೆಳೆಗರ ಹರಗಿದರೋ ನಷ್ಟನೋ ಕೊಡುತ್ತೇನೆ. ಅದು ಸಾಲದಿದ್ದರೆ ನನ್ನ ಊರ ಮುಂದಿನ 2 ಎಕರೆ ಹೊಲ ನಿನ್ನ ಹೆಸರಿಗೆ ಬರೆದು ಕೊಡುತ್ತೇನೆ. ಆದರೆ ನನ್ನದೊಂದು ಮಾತು, ನಿನ್ನತ್ತಿಗೆ ಶಬರಿ.
ಲೇ ಕೆಟ್ಟ ಸುಳ್ಳು ಮಗನ, ಮುಂದೆ ಮಾತಾಡಿ.
ನಿನ್ನತ್ತಿಗೆ ಶಬರಿ ಈ ದೇಸಾಯಿಗೌಡರ ಸೂಳೆಯಾಗಿ ಸುಖ ಕೊಡ್ಬೇಕು.
ಲೇ ಕೆಟ್ಟ ಸುಳಿಗುಣ ದೇಸಾಯಿಗೌಡ.
ಏ ಜಮದಗ್ನಿ, ನಮ್ಮನ ಮಾವನ ಮಾತಿಗೆ ಸರಿಯಾಗಿ ಒಪ್ಪಿದರೆ ಸರಿ, ಇರದಿದ್ದರೆ ಆ ಸಮಾಜದಲ್ಲಿ ನೀನು ಬೆಚ್ಚಾಗಿ ಬೇಡುತ್ತೆ.
ಆಯ್ತು ಗೌಡ್ರೆ, ನೀವು ಹೇಳಿದಂತೆ ನಾನು ಕೇಳುತ್ತೇನೆ. ಆದ್ರೆ ನಂದು ಒಂದು ಮಾತು.
ಅದೇನಂತ ಬಗಳು?
ನೋಡಿ ಗೌಡ್ರೆ, ನನ್ನ ವರಲಕ್ಷ್ಮಿ ಹೇಗೆ ನಷ್ಟವನ್ನು ಕೊಡಬೇಡ್ರಿ. ಮೇಲಾಗಿ ನಿನ್ನ ಹೆಸರಿಗಿರುವ ಊರ ಮುಂದಿನ ಹೊಲ ನನ್ನ ಹೆಸರಿಗೆ ಬರೆದು ಕೊಡಬೇಡ್ರಿ. ನನ್ನ ಅತ್ತಿಗೆ ನಿನಗೆ ಸೂಳಿಯಾಗಿರಲಿ. ಆದರೆ ಚಂದಲ್ಲ ಚಲಿಗಾಲ ಈ ನಿನ್ನ ತಂಗಿ ರೇಣುಕ ನನಗೆ ಸದಾ ಕಾಲ ಸೂಳಿಯಾಗಿರಲಿ. ಮೊತ್ತ ಬಾಯಿ ಹಲ್ಕ ಸುಳಿ ಮಗನ. ಬಡವರ ಹೆಣ್ಣು ಮಕ್ಕಳನ್ನು ಬಿಟ್ಟು ಬಿದ್ದಿದೆ ನಾನು ಕಣ. ಕೊನೆಯದಾಗಿ ಹೇಳುತ್ತೇನೆ ಕೇಳು. ನಮಗಾದ ನಷ್ಟ ಇಲ್ಲಿ ಕೊಟ್ಟರೆ ಇದನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇಲ್ಲದಿದ್ದರೆ ನಿಮ್ಮ ಅಣ್ಣ ತಂಗಿಯರನ್ನು ಓಡಿ ಓಡಿ ಕಡಿದು ಕೊಂದು ಬಿಡ್ತೇನೆ ಮಕ್ಕಳ.
ಲೇ ಜಮದಗ್ನಿ, ಇಂಥ ಸೊಕ್ಕಿನ ಮಾತುಗಳನ್ನ ಆಡ್ತಾ ಇದೆಯಲ್ಲ ಅಣ್ಣ, ತಾಯಿಲಿ ಬಂದೂಕು ಕೀಳುತ್ತೇನೆ ಇವನ ಶಿರವನ್ನು.
ಲೇ ಕಬ್ಬಿದ ಕುನ್ನಿ ರೇಣುಕ, ನೀ ಒಂದು ಹೆಣ್ಣ ಇಲ್ಲ ಒಂದು ಹೆಮ್ಮರಿನ?
ಲೇ ಮಗನ ಜಮದಗ್ನಿ, ಸುಧಾರಣ ಮನೆತನದಲ್ಲಿ ಅಣ್ಣ ತಂಗಿಯರಾದ ನಮಗೆ ನಮ್ಮಿಬ್ಬರನ್ನು ಕೆಣಕಿದ ಸೇಡಿಗಾಗಿ ಸಾಯಲು ನಿಂತ ಶಿಖಂಡಿ. ಇದೇ ನನ್ನ 7 ಬಾರಿನ ಬಂದೂಕಿಗೆ ಆಹುತಿ ಆಗುತ್ತೀಯ ಮಗನ. ನಿನ್ನ ಋಣವನ್ನು ನಮ್ಮೂರ ಅಮೋಘಸಿದ್ದೇಶ್ವರ ಗುಡಿಗೆ ನೇತು ಹಾಕಿ ತೋರಣ ಕಟ್ಟುತ್ತಾನೆ ಕರಿಕಾಳಿಂಗ ಸರ್ಪ ದೇಸಾಯಿಗೌಡ.
ಲೇ ಗೌಡ, ಸೇಡಿಗಾಗಿ ಸಿಕ್ಕ ಸಾಯಲು ಇವನು ಹೇಡಿ ಅಲ್ಲಲೇ ಸಿಕ್ಕಂಡಿ ಎಣಿಸಿಕೊಂಡ ಸೂರ್ಯ ಜಮದಗ್ನಿ. ನನ್ನ ರುಂಡ ತೆಗೆದು ಅಮಾವಾಸ್ಯೆ ದೇಶದ ಬಾಗಿಲೆ ತೋರಣ ಕಟ್ಟೋ ಮುಂಚೆ ನಿಮ್ಮಿಬ್ಬರನ್ನು ಓಡಾಡಿಸಿ ಕಡಿದು ನಿಮ್ಮ ರಂಡ ತಂದು ನಮ್ಮ ಮೂಲ ಬದಲಿಗೆ ಕಟ್ಟಿ ಆ ರುಂಡಕ್ಕೆ ಮುತ್ತೈದರ ಮುತ್ತುವ ಮುತ್ತಿನ ಪಾದ ಹಾಕದಿದ್ದರೆ ಗೌಡ್ರ ಗೆದ್ದ ಗೆಲುವಿನ ಸರ್ದಾರ ಈ ಜಮದಗ್ನಿ ಮುತ್ತೈದರ ಮಾನ ಮಾಂಗಲ್ಯ ಕಾಪಾಡಿದ ಮಾಂಗಲ್ಯ ಉಳಿಸಿದ ಮೈದನನೇ ಅಲ್ಲ.
ಲೇ ಜಮದಗ್ನಿ, ಮಂಗಲ್ಯ ಉಳಿಸಿದ ಮೈದುನ. ಲೇ ಜಮದಗ್ನಿ, ಹುಬ್ಬಳ್ಳಿ ಹುಮ್ಮ ಕೆರಳಿದ ವೀರ ಕೇಸರಿ ನೀನಾಗಿ ನಿಂತರೆ ನಮ್ಮೊಂದಿಗೆ ನೀನು ವೈರತ್ವ ಸಾಧಿಸಲು ನಿಂತರೆ ಇನ್ನು ರಣರಂಗದ ಕಾಳಗ ಚಾಲು ಆಗ್ತದೆ. ಹುಷಾರು ಮಗಳೇ.
ಏ ಜಮದಗ್ನಿ, ಹುಲಿ ಬೆಕ್ಕಿನಂತೆ ಈ ಸೋದರರು ಜಗಲಲ್ಲಿ ಜಗಿಸಿರುವಾಗ ನೀನ್ ಯಾವ ಗಿಡದ ತಪ್ಪಲಲ್ಲೇ ಈ ಗೌಡನಿಗೆ? ಹೊರಟೋಗು ಇಲ್ಲಿಂದ.
ಏಯ್, ಇದು ನಿನಗೆ first and last warning. You are get out.
Get out ಎಂದು ಹೇಳುವ ಹೇಸಿಕುಲದ ಹಾವರದ ಎಣ್ಣೆ ಜಾಣನಿಗೆ ಮಾತಿನ ಪೆಟ್ಟು ಕತ್ತಿಗೆ ಲದ್ದೆ ಪೆಟ್ಟ ಎಂಬಂತೆ ಸರಿ. ನೋಡು ದೇಸಾಯಿಗೌಡ ಪಾಟೀಲ, ನನ್ನ ವರಲಕ್ಷ್ಮಿ ಹೊರಗೆ ನಾಶ ಮಾಡಿದ ಪ್ರತೀಕಾರಕವಾಗಿ ಈ ನಿಮ್ಮ ತಂಗಿ ಹೆಸರಿಗೆ ಕಟ್ಟಿದ್ರು ಕೋಟ್ಯಾಂತರ ಬೆಲೆ ಬಾಳುವ ಬಿಲ್ಡಿಂಗ್ ಅನ್ನು ನಾಳೆ ದಿನ JCB ತರಿಸಿ ನೆಲ ಸಮ ಮಾಡುತ್ತೇನೆ. ಅಲ್ಲೇ ಬಂದು ತಡೀರಿ ಈ ಸಿಂಹದ ಮರಿಯಣ್ಣ.
ನಿಂತಿಕೋ, ನಿಲ್ಲದಿದ್ದರೆ ನಿನ್ನನ್ನು ಶೂಟ್ ಮಾಡಿ ಬಿಸಾಕಿ ಬಿಡುತ್ತೇನೆ ಮಗನ.
ಸೂಟ್ ಮಾಡೋ ಬಿಸಾಕಿ ಗುಂಡಿಗೆ ನಿನಗೇನಿದೆ ಗೌಡ? ನಾಳೆ ಬಿಲ್ಡಿಂಗ್ ನೆಲ ಸಮ ಮಾಡುವಾಗ ಅಲ್ಲೇ ತಿಳಿಲಿ ಮೆಪ್ಪರ ಸೂರತನ. ಲೇ ಹಳ್ಳಿಯ ರಂಡೆ ಬೆಳ್ಳಿಯ ಗೊಂಬೆ ರೇಣುಕಾ, ಬರುತ್ತೀನಿ. ಬಾಯ್.
ಅಣ್ಣ, ಏನಿದು ನಿನ್ನ ಹೇಳಿತನ? ನಿನ್ನ ಕಣ್ಣೆದುರಿಗೆ ನಿನ್ನ ತಂಗಿನ ಏನ್ ಬೇಕಾದಂದ್ರು ಸುಮ್ಮನೆ ನಿಂತ್ಕೊಂಡಿದ್ಯಲ್ಲ, ಹೇಳಿತನವ ನಾನಿನ್ನ ಹೇಳಿತನ.
ಹೌದು ಬಿಡ್ರಿ ಹೇಳ್ತೇನೆ. ಒಂದ ಏಟಿಗೆ ಆ ಕತ್ತಿ ಅವನ ಕತ್ತಿ ಮುಗಿಸಿರ ಮುಗಿದ ಹೋಗ್ತಿದ್ರ ಮಗಂದ.
ನೋಡು ಬಬಲಾದಿ, ಅವನ ಕತೆ ಮುಗಿಸಿದರೆ ಮುಗಿದು ಹೋಗುತ್ತಿತ್ತು. ಆದ್ರೆ ಈ ಸೌದ್ರಮಯ ನಾಟಕ ಇಲ್ಲಿಗೆ ಮುಕ್ತಾಯವಾಗುತ್ತಿತ್ತು ಬಬಲಾದಿ. ಹಂತ ಹಂತವಾಗಿ ಅವನನ್ನು ಬಡಿದುಕೊಳ್ಳುವುದೇ ಈ ಗೌಡನ ಚಾಣಾಕ್ಷತನ.
ಲೇ ಬಬಲಾದಿ, ಆ ಜಮದಗ್ನಿಯನ್ನು ಚಟ್ಟ ಕಟ್ಟಲು ಇದಕ್ಕೊಂದು ಪ್ಲಾನ್ ಹಾಕಲಿ.
ಮನಿ ಮುರಿದು ಮಸೂತಿ ಮಾಡಾಕ ನಿಮ್ಮ ಕೈಯಾಗಿ ಬಬಲ ಇದ್ದಾಳ್ರಿ, ನಡ್ರಿ.
ತಂಗಿ, ಫ್ಯಾಕ್ಟ್ರಿಗೆ ನಿನ್ನದು ಸೈದೆ ಸೈ ಮಾಡಿ ಬರೋದಕ್ಕೆ ಹೊರಟು ಹೋಗುತ್ತಂಗೆ.
ಸರಿ ಅಣ್ಣ.
ಕರೆಸೋ ಒಂದು ಪಾರ್ವಾಳನ್ನ.
ಪರವಾಗಿ ಅದಾವಲ್ರಿ, ಕರ್ಕೊಂಡ್ ಬರ್ತೀನಿ ಹೇಳ್ರಿ.